ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹೊಸ ತಿರುವು ಪಡೆದುಕೊಂಡಿದೆ. ತಾಂಡವ್ ಕಳ್ಳಾಟ ಭಾಗ್ಯ ಮುಂದೆ ಬಯಲಾಗಿದೆ. ತಾಂಡವ್ ಶ್ರೇಷ್ಠ ಅನೈತಿಕ ಸಂಬಂಧದ ಬಗ್ಗೆ ಭಾಗ್ಯಗೆ ಎಳೆ ಎಳೆಯಾಗಿ ಗೊತ್ತಾಗಿದೆ. ಆದರೆ ಭಾಗ್ಯಗೆ ಸತ್ಯ ಗೊತ್ತಾಗಿರುವ ವಿಷಯ ಯಾರಿಗೂ ಗೊತ್ತಿರಲಿಲ್ಲ. ಹೀಗಿರುವಾಗಲೇ ಭಾಗ್ಯ ತಾಯಿ ಸುನಂದ ದಿಢೀರ್ ಪ್ರತ್ಯಕ್ಷವಾಗಿದ್ದಾರೆ. ಇಷ್ಟು ದಿನ ಸುನಂದ ಕಾಣಿಸ್ತಾ ಇರಲಿಲ್ಲ. ಈಗ ಬಜಾರಿ ಸುನಂದ ವಾಪಸ್ಸಾಗಿದ್ದಾರೆ. ಅಸಲಿಗೆ ಇಷ್ಟು ದಿನ ಸುನಂದ ಎಲ್ಲಿದ್ದರು? ಬನ್ನಿ ನೋಡೋಣ. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುನಂದ ಪಾತ್ರಧಾರಿ ಏಕಾಏಕಿ ನಾಪತ್ತೆಯಾದರು. ಕಳೆದ 3-4 ತಿಂಗಳುಗಳಿಂದ ಅವರು ಕಾಣಿಸುತ್ತಿರಲಿಲ್ಲ. ಯಾಕೆ ಅಂದರೆ ಸುನಂದ ಪಾತ್ರಧಾರಿ ನಟಿ suneethashetti ಅವರು ಬ್ರೇಕ್ ಪಡೆದಿದ್ದರು. ರಜೆ ಪಡೆದು ಅಮೆರಿಕಕ್ಕೆ ಹಾರಿದ್ದರು. suneethashetti ಅವರ ಮಗಳು, ಅಳಿಯ, ಮೊಮ್ಮಗು US ನಲ್ಲಿದ್ದಾರೆ. ಅವರೊಂದಿಗೆ ಕೊಂಚ ಸಮಯ ಕಳೆಯಲು suneethashetti ವಿರಾಮ ಪಡೆದಿದ್ದರು. ಇಷ್ಟು ದಿನ US ನಲ್ಲಿದ್ದ suneethashetti ಮೊನ್ನೆಯಷ್ಟೇ ಭಾರತಕ್ಕೆ ವಾಪಸ್ಸಾದರು. ವಾಪಸ್ ಬರ್ತಿದ್ದಂತೆಯೇ ಭಾಗ್ಯಲಕ್ಷ್ಮಿ ತಂಡ ಸೇರಿಕೊಂಡಿದ್ದಾರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.